ಜನ್ಮದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯಗಳು ನಿಮ್ಮದಾಗಲಿ.
ರಾಜಕೀಯ ಚತುರ, ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಜನಸೇವೆಯೇ ಜನಾರ್ದನ ಸೇವೆ ಎಂಬ ನಿಟ್ಟಿನಲ್ಲಿ ದಾಪುಗಾಲಿಟ್ಟು ಜನಸಾಮಾನ್ಯರ ಧ್ವನಿಯಾಗಿ ರಾಜಕೀಯ ರಂಗದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಹೆಗ್ಗಳಿಕೆ ಹೆಸರಾದ RNA ಡೆವಲಪರ್ಸ್.
ತಾಯಿ ತಂದೆಗೆ
ತಮ್ಮ ಹುಟ್ಟೂರಾದ ತಾವಂಶಿ ಗ್ರಾಮದ ಸರ್ಕಾರಿ ಶಾಲೆ ಹಾಗೂ ಶ್ರೀಮತಿ ಬಂಗಾರೆವ್ವ ಬಸಪ್ಪ ಗೌರಗೊಂಡರವರ ಆಂಗ್ಲ ಮಾಧ್ಯಮ ಪೂರ್ವ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಸೇರಿದಂತೆ ಅಂಗನವಾಡಿಗಳ ಮಕ್ಕಳಿಗೆ ಬುಕ್ ವಿತರಣೆ ಮಾಡಿ ಜನ್ಮದಿನ ಆಚರಣೆ.
ಜನುಮದಿನ ಸಂತೋಷದ ಶುಭ ಸುದಿನ.
ನಲವತ್ತೈದರ ವಸಂತಕ್ಕೆ ಕಾಲಿಟ್ಟ ಶ್ರೀ ರಾವ್ ಸಾಬ್ ಐಹೊಳೆಯವರ ಜನ್ಮದಿನದಂದು ತಾಂವಶಿ ಗ್ರಾಮದ ಯುವ ಧುರೀಣ ಅಶೋಕ್ ಗೌರಗೊಂಡ ಐಹೊಳೆಯವರ ಜನ್ಮದಿನ ನಿಮಿತ್ತವಾಗಿ ಅಥಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ, ಸುಕನ್ಯಾ ವೃದ್ಧಾಶ್ರಮ ಹಾಗೂ ವಿವಿಧ ಕಡೆಗಳಲ್ಲಿ ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ರಾವಸಾಬ್ ಐಹೊಳೆಯವರ ಜನ್ಮದಿನವನ್ನ ಆರ ತುರಾಯಿ, ಪಟಾಕಿ ಹೀಗೆ ಅನಾವಶ್ಯಕವಾಗಿ ಖರ್ಚು ಮಾಡದೆ ಸಮಾಜದಲ್ಲಿ ತಮ್ಮ ಅಲ್ಪ ಸೇವೆ ಇರಲಿ ಎಂಬ ಸದುದ್ದೇಶದಿಂದ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ, ಅಂಧ ಮಕ್ಕಳ ಶಾಲೆ, ವೃದ್ಧಾಶ್ರಮ ಹೀಗೆ ಹಲವು ಕಡೆಗಳಲ್ಲಿ ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಜನ್ಮದಿನವನ್ನ ಆಚರಿಸುವ ಮುಖೇನ ಅಭಿಮಾನಿಗಳು ಮಾನವೀಯತೆ ಹೆಸರಾಗಿ ಕಾರ್ಯ ಮಾಡಿದ್ದು ನಿಜಕ್ಕೂ ಶ್ಲಾಘನೀಯ. ಈ ಸಂದರ್ಭದಲ್ಲಿ ಅಶೋಕ್ ಗೌರಗೊಂಡ, ಶಂಕರ್ ಪೂಜಾರಿ, ಅಶೋಕ್ ಕಟಗೇರಿ, ಚಿದಾನಂದ ಜಮಶೆಟ್ಟಿ, ಪ್ರದೀಪ್ ಹಿರೇಮನಿ, ಅಜಿತ್ ನಾಗನೂರ್, ಸಚಿನ್ ವಾಗ್ಮೋರಿ, ರಾವಸಾಬ್ ಮುಧೋಳ್, ಸದಾಶಿವ್ ಮಾಂಗ್ ಸೇರಿದಂತೆ ಐಹೊಳೆ ಅಭಿಮಾನಿ ಬಳಗ ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು. Bureau report Umesh Koli, U K nine Chikkodi.
ಜನುಮದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯವು ನಿಮ್ಮದಾಗಲಿ. ಜನ್ಮದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯವು ನಿಮ್ಮದಾಗಲಿ. ಪ್ರಾರ್ಥಿಸುವೆವು ನಿಮ್ಮ ಆಯುಷ್ಯ ಪೂರ್ಣವಾಗಲಿ.
ನೂರು ತುಂಬಲಿ ಪ್ರಾರ್ಥಿಸುವೆವು, ನಿಮ್ಮ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ.
ಜನ್ಮದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯವೋ ನಿಮ್ಮದಾಗಲಿ, ಪ್ರೀತಿ ಮಾರ್ಗಲಿ ನಿಮ್ಮ ಜೀವನ ಎಂದು ಸಾಗಲಿ, ಪ್ರೀತಿ ಮಾದಿಲಿ ಪ್ರೀತಿ ಮಾರ್ಗಲಿ ನಿಮ್ಮ ಜೀವನ ಎಂದು ಸಾಗಲಿ. ಜನ್ಮದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯವೋ ನಿಮ್ಮದಾಗಲಿ, ನಿಮ್ಮ ಮೇಲಿದೆ ತಕವಾಗಲಿ ನೂರು ಜೀವನ. ದೇವರ ಕೃಪೆ ನಿಮ್ಮ ಮೇಲಿದೆ ತಕವಾಗಲಿ ಜೀವನ. ಜನ್ಮದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯವೂ ನಿಮ್ಮದಾಗಲಿ. ದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯವೂ ನಿಮ್ಮದಾಗಲಿ, ಸೌಖ್ಯವೂ ನಿಮ್ಮದಾಗಲಿ. Happy birthday to you dear la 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 la. Happy birthday to you dear la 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 la. Happy birthday to you dear la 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 la. We wish you happy birthday. We wish you happy birthday. May God bless you la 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 la. May God bless you la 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 la. May God bless you la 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 la. We wish you happy birthday. We wish you happy birthday.
ಅಥಣಿಯ ಖ್ಯಾತ ಉದ್ಯಮಿಗಳಾದ ಹಾಗೂ ಪುರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ರಾವಸಾಬಣ್ಣ ಐಹೊಳೆ ಅವರ ಹುಟ್ಟುಹಬ್ಬ ದಿನದಂದು ಇವತ್ತು ನಲವತ್ತೈದನೆಯ ಹುಟ್ಟುಹಬ್ಬ ಅವರು ಎಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ಅಂದರೆ ಕೃಪಾ ಸೇವಾ ಸಂಸ್ಥೆ ಅಥಣಿ. ಇಲ್ಲಿ ಬಡ ವಿದ್ಯಾರ್ಥಿಗಳಿಗೆ ನಮ್ಮ ಹಿರೇಮಣಿ ಸರ್ ಅವರು ಭಾಳ ಅದ್ಭುತವಾಗಿ ಇವತ್ತು ಅವರು ಒಂದು ಹನ್ನೆರಡು ವರ್ಷದಿಂದ ಅವರು ಸೇವಾ ಮಾಡ್ಕೊತ ಬಂದಿದ್ದಾರೆ. ಅಲ್ಲಿ ನಮ್ಮ ರಾವಸಾಬಣ್ಣನ ಆಸೆ ಇತ್ತು. ಹಾಗೆ ಅವರ ಅಭಿಮಾನಿಗಳಾದ ಶಂಕರಣ್ಣ ಪೂಜಾರಿ ಹಾಗೂ ಅಶೋಕ್ ಬೆಟಗೇರಿ ಇವರು ರಾವಸಾಬಣ್ಣನ ಹುಟ್ಟುಹಬ್ಬಕ್ಕೋಸ್ಕರ ತಾವು ದಿನನಿತ್ಯ ಏನು ವಸ್ತುಗಳು ಹತ್ತುತ್ತಾವಲ್ಲ ಈ ಬಡ ವಿದ್ಯಾರ್ಥಿಗಳಿಗೆ ಹಾಗೂ ಹಂಚ್ತಿರೋದು ತುಂಬ ನಮಗೆ ಶ್ಲಾಘನೀಯ. ಹಾಗೆ ಎಲ್ಲ ನಮ್ಮ ರಾವಸಾಬಣ್ಣ ನೂರಾರು ವರ್ಷಗಳು ಹುಟ್ಟುಹಬ್ಬ, ಅವರು ಆಯುಷ್ಯ ಆರೋಗ್ಯವನ್ನು ದೇವರು ಕೊಡಲಿ ಅಂತ ಒಂದು ನಾನು ಬೇಡಿಕೊಳ್ತೀನಿ.
ಗುಡುಗುಡುಗುವ ಗುಡುಗಿನನು ಎದೆಗುಂದದೆ ಆರ್ಭಟಿಸಿದೆ. ಸಿಡಿಸಿಡಿಯುವ ಸಿಡಿಲಿನನು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.